ಒಬ್ಬ ಎಷ್ಟು ಜನ, ನಾ ಬರೋದಿಲ್ಲ.
ಬಾರ ಬಾರ, ಏನಾಗುದಿಲ್ಲ, ಬಾರ ಬಾ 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 ಬಾ.
ತುಂಬಾ ಜನ ಇದ್ದಾರೆ, ಅವ್ರು ಹೋದ್ಮೇಲೆ ಬರ್ತೇನೆ.
ಅವ್ರು ಹೋದ್ಮೇಲೆ ಅಂತ ನನ್ನ ಕರ್ಮಕ್ಕೆ ಬರ್ತೀಯಾ?
ಎಲ್ಲ ಇದ್ದಾರೆ.
ನಿನ್ನನ್ನೇ ನೋಡ್ಲಿಕ್ಕೆ ಬಂದಿದ್ದ, ಸುಮ್ಮನೆ ಇರು. ಹೇಳು, ರಂಗದಲ್ಲಿ ರಾಜ, ರಂಗದಲ್ಲಿ ರಾಜ.
ಆ ನಿಂಗೆ ಮೊದಲೇ ಹೇಳಲಿಕ್ಕೆ ಆಗೋದಿಲ್ಲೇನಾ?
ಎಂತಾಯ್ತಾ?
ನಾನು ಲಂಗದಲ್ಲಿ ಅಲ್ಲ, ಕಚ್ಚೆಯಲ್ಲಿದ್ದೇನೆ. ಲಂಗ ಬೇಕಾ? ಪ್ರಮೋದ್, ಅಪ್ಪ ಹೌಸ್ ವೈಫು, ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ.
ಲಂಗ ಬೇಕಾ ನಿಂಗೆ? ಎಂತೆಲ್ಲ ಆಯ್ತಾ? ಹಾಗಲ್ಲ ಮರ ನಿನ್ನ ಪರಿಚಯ.
ಮತ್ತೆ ಹೇಗೆ?
ನಾನು ಶ್ರೀ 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 ದುಷ್ಟ ದಿಕ್ಕುನ್ನ ಮಹಾರಾಜ.
ಎಂತ
ನಾನು ಶ್ರೀ ಶ್ರೀ ಕರುನಾಡಿನಲ್ಲಿ ರಾಜ. ನಾನು ಕರುನಾಡಿನಲ್ಲಿ ರಾಜ.
ಇದಾಗೋದಿಲ್ಲ. ನಾ ಎಲ್ಲ ಕಾಡಿನಲ್ಲಿ ರಾಜ ಆಗ್ಲಿಕ್ಕೆ ಹೋಗೋದು.
ಹೇಳ,
ಈ ಏನು ಹೇಳಲಿಕ್ಕೆ?
ನಾನು ಕರುನಾಡಿನಲ್ಲಿ ರಾಜ.
ನಾನು ನಾನು ಎಂತದ?
ಕರುನಾಡಿನಲ್ಲಿ ರಾಜ.
ನಾನು ಕಾಡು ನಾಡಿನಲ್ಲಿ ರಾಜ.
ಕರುನಾಡು do do do, Karunadu do do.
ಓ ಇದಾ? ನಾಟು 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 ಶುರು ಆಯ್ತು ಮಾರ. ಹಾ,
ನಿಂಗ್ ನಾಟು ನಾಟು ಡ್ಯಾನ್ಸ್ ಯಾರ ಮಾಡ್ಲಿಕ್ಕೆ ಹೇಳಿದ್ದು?
ಅಲ್ಲ, ನೀ ಹೇಳಿದಲ್ಲ ನಾಟು ನಾಟು, ನಾವು ಕುಣದು.
ಕರುನಾಡು ನಾಟು ನಾಟು ಅಲ್ಲ.
ಆಯ್ತು. ಹಾ, ಕಾಡು ನಾಡಿನಲ್ಲಿ ರಾಜ.
ಒಂದೊಂದು ಸಾವಿರದ ಭಾಷೆ ಮರಿ. ಈಗ ಸೈನಿಕನ ಕೂಗು.
ಸೈನಿಕ ಅಂತ ಎಷ್ಟು ಬಾರಿ ಕೂಗ್ತದೆ ಮಾರ್ರೆ, ಕೂಗು ಇಲ್ಲ.
ಎಂಟಾಣಿ ಇದೆ, ನನಗೆ 4 ರಾಜ್ಯದಿಂದ ಕಪ್ಪೆ ಬರ್ತದೆ, ನನ್ನ ಮೊಬೈಲ್ ಸೋರ್ತದೆ.
ಅಯ್ಯೋ, ಅಟ್ಟಕಾಸಿಲ್ಲ, ಅಟ್ಟಕಾಸಿಲ್ಲೋ, ಅಟ್ಟಕಾಸಿಲ್ಲ.
ಏನ
ಮಳೆ ಬರ್ತದ ಎಂತ?
ಅಟ್ಟಕಾಸಿಲ್ಲ ಅಲ್ಲ ಮರೆ, ಅಟ್ಟಹಾಸ.
ಅಟ್ಟ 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 ಅಟ್ಟಹಾಸ. ಹಾ, ಅಟ್ಟಹಾಸ.
ದಿಕ್ಕುನ್ನ ಮಹಾರಾಜ. ಈ ನಾಟಕದ ಪಾತ್ರ ಮತ್ತು ಪರಿಚಯ. ದುಷ್ಟ ದಿಕ್ಕುನ್ನ ಮಹಾರಾಜನ ಪಾತ್ರದಲ್ಲಿ ಪ್ರಮೋದ್. ಈ ನಾಟಕದ ಗಾಯನ, ನಿರ್ದೇಶನ, ಗೀತೆ ರಚನೆ, ಸಂಭಾಷಣೆ ಎಲ್ಲ ನನ್ನದೇ. ಅವನಿಗೇನು ಗೊತ್ತಾಗುದಿಲ್ಲ ಪಾಪ, ನಾ ಹೇಳ್ಕೊಡ್ಬೇಕು. ನಾ ಇಲ್ಲಿರ್ತೇನೆ, ನನ್ನ ಜನರಿಗೆ ಕಾಣುದಿಲ್ಲ. ರಾಜ ಬರ್ಲಿ, ರಾಜ ಬರ್ಲಿ,
ಮಧ್ಯದಲ್ಲಿ ಬಾ ನೀನು.
ಇಲ್ಲಿ ಬಾರೋ, ಇಲ್ಲಿ ಬಾ. ಮಧ್ಯ ನಿಲ್ಲಿಕ್ಕೆ ಹೇಳಿದ್ದ. ಮೈಕ ನೋಡು,
ನೀನ್ ಪುಟ್ಟ, ಅವನ ಹೆಸರೇನ್ ಮೇಡಮ್?
ಒಮ್ಮೆ ಅಲ್ಲಿ ಅಂತಿ ಮರೆ, ಒಮ್ಮೆ ಇಲ್ಲಿ ಅಂತ
ಶರತ್ತ.
ನೋಡಿ, ಹೇ ನೋಡು,
ಕೂಗುದ್ ನೀನ. ಒಬ್ಬ ಎಷ್ಟು ಜನ, ನಾ ಬರೋದಿಲ್ಲ.
ಬಾರ ಬಾರ, ಏನಾಗುದಿಲ್ಲ, ಬಾರ ಬಾ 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 ಬಾ.
ತುಂಬಾ ಜನ ಇದ್ದಾರೆ, ಅವ್ರು ಹೋದ್ಮೇಲೆ ಬರ್ತೇನೆ.
ಅವ್ರು ಹೋದ್ಮೇಲೆ ಅಂತ ನನ್ನ ಕರ್ಮಕ್ಕೆ ಬರ್ತೀಯಾ?
ಎಲ್ಲ ನನ್ನನ್ನೇ ನೋಡ್ತಿದ್ದಾರೆ.
ನಿನ್ನನ್ನೇ ನೋಡ್ಲಿಕ್ಕೆ ಬಂದಿದ್ದ, ಸುಮ್ಮನೆ ಇರು. ಹೇಳು, ರಂಗದಲ್ಲಿ ರಾಜ, ರಂಗದಲ್ಲಿ ರಾಜ.
ಆ ನಿಂಗೆ ಮೊದಲೇ ಹೇಳಲಿಕ್ಕೆ ಆಗೋದಿಲ್ಲೇನಾ?
ಎಂತಾಯ್ತಾ?
ನಾನು ಲಂಗದಲ್ಲಿ ಅಲ್ಲ, ಕಚ್ಚೆಯಲ್ಲಿದ್ದೇನೆ. ಲಂಗ ಬೇಕಾ? ಲಂಗ ಬೇಕಾ ನಿಂಗೆ? ಅಲ್ಲಿ ಬ್ಯಾಂಕ್ನವ್ರದ್ದು ಲಂಗ ಉಂಟು, ಹಾಕೊಂಡು ಬರ್ತೀನಿ.
ಲಂಗ ಅಲ್ಲ ಮರೆ, ರಂಗ ಸರಿ ಉಂಟು.
ರಂಗಣ್ಣನ ಲಂಗ.
ರಂಗದಲ್ಲಿ ರಾಜ ಸರಿ ಉಂಟು.
ಹಾ, ಆಯ್ತಾಯ್ತು. ಅವ ಕಾಣಿ ಪೂರ ಬಟ್ಟೆ ಹಾಕಿದ್ದ, ನಂಗೆ ಇಲ್ಲಿ ಅರೆ ಬೆತ್ತಲೆ ಮಾಡಿ ಬಿಟ್ಟಿದ್ದಾನೆ. ಚಳಿ ಆಗ್ತುಂಟು ಮಾರಾಯ.
ರಾಜಗಾಂಭೀರ್ಯದಲ್ಲಿ ಆಚೆ ಈಚೆ ನಡಿ, ರಾಜಗಾಂಭೀರ್ಯದಲ್ಲಿ ನಡಿಯಾ.
ಹಾ, ರಾಜಗಾಂಭೀರ್ಯದಲ್ಲಿ ಆಯ್ತು.
ಮನೆ ಟಾಯ್ಲೆಟ್ಗೆ ಹೋದಾಗೆ ಹೋಗಿ ರಾಜಗಾಂಭೀರ್ಯದಲ್ಲಿ ನಡಿಯ.
ರಾಜಗಾಂಭೀರ್ಯದಲ್ಲಿ ಹೇಗೆ? ಹಾ ಹೋಗು ಹೋಗು, ಸೀದಾ ಹೋಗು, ನೀನು ಅಹಂಕಾರ ಎಲ್ಲ ಇಳಿಬೇಕು. ಹೋಗ ಹೋಗು.
ನೀನ್ ನಡಿಯ.
ನಾನು ನಡೀಲಿಕ್ಕಾ?
ಹ್ಞೂ.
ಹಾ ಬಿಡ್ಲು ಬಿಡ್ಲು, ದಮ್ಮ ಬಿಡ್ಲು.
ಎಂತ ಬಿಡ್ಲಿಕ್ಕ? ದಮ್ಮು ಕಟ್ಟಿ ಸಾಯ್ತಿ ಮರೆ, ಬಿಡ.
ಬಾಬಾ ಜಿ ಬಾಬಾ.
ಯಾರಲ್ಲಿ?
ಏ ಯಾರಿದ್ರ ಅಲ್ಲಿ?
ಯಪ್ಪ, ನೀ ಹೇಳ್ಲಿಕ್ಕ?
ಏ ಯಾರ ನೀನ? ಹೋಗ ಆಚೆ ಹೋಗ.
ಏ ನೀ ಹೇಳ್ಲಿಕ್ಕ ಮಾರಾಯ?
ಏ ನೀ ಹೇಳಿದಲ್ಲ ನಾ ಅಲ್ಲಿ ಯಾರೋ ಇದ್ರ ಅಂದ್ರೆ ಯಾರ?
ಯಾರು ಇಲ್ಲ ಅಲ್ಲಿ, ನೀ ಹೇಳಲಿಕ್ಕೆ.
ಎಂತ ಹೇಳಲಿಕ್ಕೆ?
ಯಾರಲ್ಲಿ?
ಯಾರೂ ಇಲ್ಲ ಇಲ್ಲಿ, ನಾನೊಬ್ನೇ. ಆಗ ಅಲ್ಲಿ CK sir. Sir ನಮಸ್ತೆ ಸರ್. ನಾನು
ಪರಿಚಯ ಪರಿಚಯ ಮಾಡ್ಕೊಂಡು ಪರಿಚಯ ಮಾಡಿಕೊಡ ನಿಂದು.
ನಾನು ಪರಿಚಯ ನಾನು ಕರ್ಕೊಂಡ್ಬಂದದ್ದು ಯಾಕ ನೀನು?
ನೀ ಮಾಡ್ಕೊಡ್ಲಿಕ್ಕೆ ನಿಂಗೆ
ಹಾ ಆಯ್ತು. ನಾನು ಪ್ರಮೋದ್, ಅಪ್ಪ ಹೌಸ್ ವೈಫು, ಅಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಲಾಯ್ಕ್ ಹೇಳಿದ್ನಲ್ಲ,
ಅದೆಂತ ಲಾಯಕ? ಹಾಗಲ್ಲ ಮರ ನಿನ್ನ ಪರಿಚಯ.
ಮತ್ತೆ ಹೇಗೆ?
ನಾನು ಶ್ರೀ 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 ದುಷ್ಟ ದಿಕ್ಕುನ್ನ ಮಹಾರಾಜ.
ಎಂತ?
ನಾನು ಶ್ರೀ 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 ದುಷ್ಟ ದಿಕ್ಕುನ್ನ ಮಹಾರಾಜ.
ಡೆಕೋರೇಷನ್ ಲೈಕ್ ಮಾಡಿರ? ಏ
ಹೌದಲ್ಲ?
ಭಾರಿ ಲೈಕ್ ಮಾಡಿರಲ್ಲ, ಅದಕ್ಕೆ
ಡೆಕೋರೇಷನ್ ಮಾಡಿದವರಿಗೆ ಆಮೇಲೆ ಕರ್ಸಿ ಅಂತ ಮರ. ಈಗ ಡೈಲಾಗ್ ಹೇಳ.
ಎಂತ ಹೇಳಲಿಕ್ಕೆ?
ನಾನು ಶ್ರೀ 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 ದುಷ್ಟ ದಿಕ್ಕುನ್ನ ಮಹಾರಾಜ.
ಅಲ್ಲ ಇದು ಉದ್ದ ಆಯ್ತಾ ಅಂತ.
ಇದೆಂತ ಉದ್ದ ಮರ ಹೇಳ.
ಆಯ್ತು ಮರ, ಎಷ್ಟು 3 ಬಾರಿ ಅಲ್ಲ? ಹಾ 3 ಬಾರಿ ರಾಜ.
ಹಾಗಲ್ಲ ಮರಯ.
ಮತ್ತೆ ಮಹಾರಾಜನ? ಹಾ ಮಹಾರಾಜ 3 ಬಾರಿ.
ಏ ನಾನು ಶ್ರೀ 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 ದಿಷ್ಟ ದಿಕ್ಕುನ್ನ ಮಹಾರಾಜ ಹೇಳು.
ಹಾ ಹಾ ಆಯ್ತು ಮರ. ನಾನು she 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 ದಿಶ್ ದಿಶ್. ಹೇಳ್ತೆ ಹೇಳ್ತೆ ಒಮ್ಮೆ ತಡೆ. ಏ ನಗ್ಲಿಕ್ಕಿಲ್ಲ. ನಾನು she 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 ದಿಶ್ ದಿಶ್ ದಿಶ್. ನಂಗಾಗೋದಿಲ್ಲ, ನೀನೇ ಹೇಳು.
ನಾನು ಶ್ರೀ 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 ದಿಷ್ಟ ದಿಕ್ಕುನ್ ಹೇಳು.
ಹಾ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ನಾನು ದಷ್ಟಪುಷ್ಟ ಮಹಾರಾಜ. ಇದು ಲಾಯ್ಕ್ ಇದಲ್ಲ, ಇದು ಒಳ್ಳೆ ಹೇಳಿದ್ದಲ್ಲ ನಾನು.
ಸಾವಿದ್ ಮರೆ. ಈ ಕೇಳು, ಈ ಕೇಳು.
ಏನ್ ಕೇಳಲಿಕ್ಕೆ?
ನನ್ನ ಉಡುಗೆ ತೊಡುಗೆ ತಯಾರಿದೆಯಾ?
ಹಾ ಇದು ಒಳ್ಳೇದು ಮಾಡಿದೆ ನೀನು. ಏ ನನ್ನ ಹುಡುಗ ಅಡುಗೆ ತಯಾರು ಮಾಡಿದ್ನ, ಬೇಗ ತರಿಸು ಮರೆ, ಹಸಿವಾಗ್ತುಂಟು.
ಊಟ ಆಮೇಲೆ ಬರ್ತದೆ, ಆಮೇಲೆ ಬರ್ತದೆ.
ನೀನೊಬ್ಬ ಜನ ಮರ, ಬೆಳಗಿಂದ ವೇಷ ಹಾಕಿ ಕುಣಿಸ್ತಿದ್ದ, ಒಂದು ಊಟ ಸಹ ತರ್ಲಿಕ್ಕಾಗ್ಲಿಲ್ಲ. ಎಂತ ಜನ ಮರ. ಶಿ
ಊಟ ಆಮೇಲೆ ಬರ್ತದ. ಈಗ ನನ್ನ ಉಡುಗೆ ತೊಡುಗೆ ತಯಾರಿದ್ಯಾ ಕೇಳ.
ಹುಡುಗ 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 ಹಂಗಂದ್ರೆ Dress ನೀವು ಒಮ್ಮೆಗೆ ಹೇಳಲಿಕ್ಕೆ ಮರೆ, ನನ್ನ ಡ್ರೆಸ್ ತಯಾರು ಉಂಟನಾ?
Dress dress dress.
ಉಂಟಾ? ಹಾ, ನಾವಾಗ ಹಾಕೊಂಡು ಬರ್ತೇನೆ ಆಯ್ತಾ?
ಏ ಆಮೇಲೆ ಮತ್ತೆ ಹಾಕ್ಲಿಕ್ಕೆ, ಇವಾಗ ಬಾಯಿಲಿ,
ಅಲ್ಲ, ಇದು ಅದೇ ಬೆತ್ತಲೇ ಇದ್ದೆ ನಾನು.
ಆಮೇಲೆ ಮತ್ತೆ ಹಾಕುವಂತೆ.
ಆಯ್ತು, ಎಂತ ಹೇಳಲಿಕ್ಕೆ?
ಹಾ, ಈಗ ಹೇಳು. ನನ್ನ ಬಳಿ 8 ಆನೆಗಳಿವೆ, 4 ರಾಜ್ಯದ ಕಪ್ಪ ಬರುತ್ತದೆ, ನನ್ನ ಬಳಿ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ಅಲ್ಲ, ಇದು ಉದ್ದ ಆಯ್ತು ಮಾರ್ರೆ,
ಮಾತು ಮಾತ್ರ ಇಷ್ಟು ದೊಡ್ಡ ಆಡ್ತೀಯಲ್ಲ.
ಎಂತ ಇನ್ನೊಮ್ಮೆ ಹೇಳಂತೆ?
ನನ್ನ ಬಳಿ 8 ಆನೆ ರಾಜ್ಯದ ಕಪ್ಪ ಬರುತ್ತದೆ, ನನ್ನ ಬಳಿ ಒಂದು ದೊಡ್ಡ.
ಇರು ಮಾರ್ರೆ, ನಾ ಆಮೇಲೆ ಬರ್ತೇನೆ, ಹೋಗಿರಾ ಹೋಗಿರಾ, ಆಮೇಲೆ ಬರ್ತೇನೆ ನಾನು, ಆಮೇಲೆ ಆಮೇಲೆ. ಹಾ ಬಾಯ್, ಆಮೇಲೆ ಬರ್ತೇನೆ.
ಯಾರಿದ್ರ ಅಲ್ಲಿ?
ಅಲ್ಲಿ ಗೊತ್ತೋರು ಬಂದಿದ್ರು, ಅವ ಅಲ್ಲಿದ್ದ ಅಲ್ಲಿದ್ದ.
ಗೊತ್ತಿರೋ ಮತ್ತೆ ಮತ್ತೆ ಮಾತಾಡಂತೆ. ಈಗ ಡೈಲಾಗ್ ಹೇಳ.
ಎಂತ ಹೇಳಲಿಕ್ಕೆ?
ನನ್ನ ಬಳಿ 8 ಆನೆಗಳಿವೆ, 4 ರಾಜ್ಯದ ಕಪ್ಪ ಬರುತ್ತದೆ, ನನ್ನ ಬಳಿ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ಎಂಟಲ್ಲ?
ಹಾ, 8.
ಹಾ, ನನ್ನ ಬಳಿ ಎಂಟಾಣಿ ಇದೆ, ನನಗೆ 4 ರಾಜ್ಯದಿಂದ ಕಪ್ಪೆ ಬರ್ತದೆ, ನನ್ನ ಮೊಬೈಲ್ ಸೋರ್ತದೆ. ಹಾಗೆ ಹೇಳಿದೆಯಲ್ಲ ನಾನು?
ಮೊಬೈಲ್ ಸೋರುದಲ್ಲ ಮರೆಯ ಅದು.
ಮತ್ತೆಂತ ಹರಿದೋಗುದ? ಹರಿದೋಗ್ತದ, ಸೋರುದಲ್ಲ ಆಯ್ತಾ?
ಏ ನಿಂದೊಂದು ಸಾವಿದ ಭಾಷೆ ಮರೆಯ, ಹಾಗಲ್ಲ ಮರೆಯ.
ನಂಗೆಲ್ಲ ಗೊತ್ತುಂಟು, ನೀನು ಮುಂದಿಂದ ಹೇಳು, ಆಗ್ತದೆ ಎಲ್ಲ ಆಗ್ತದೆ.
ನನ್ನ ಬಳಿ 8 ಆನೆಗಳಿವೆ.
ಹಾ, ಗೊತ್ತಾಯ್ತು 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 ಗೊತ್ತಾಯ್ತು, ನಂಗೆ ಈಗ ಗೊತ್ತಾಯ್ತಾಯ್ತಾ?
ಹೇಳ ಹೇಳ.
ನಗ್ಲಿಕ್ಕಿಲ್ಲ ಯಾರು? ಹಾ, ನನ್ನ ಬಳಿ ಅವ ಹೇಳಿದ್ದೆಲ್ಲ ಇದೆ, ಲೈಟ್ ಹೇಳಿದೆಲ್ಲ ಇದಾರ ಕಡೆ ಬೇಗ ನಾನು ಕುರ್ಲಿಕ್ಕ?
ಸಾವಿದ ಅಲ್ಲ ಮರೆಯ. ಅಟ್ಟಹಾಸ ಅಟ್ಟಹಾಸ ಅಟ್ಟಹಾಸ.
ಹಾ, ಅಯ್ಯೋ ಅಟ್ಟಕಾಸಿಲ್ಲ, ಅಟ್ಟಕಾಸಿಲ್ಲೋ, ಅಟ್ಟಕಾಸಿಲ್ಲ, ಮಳೆ ಬರ್ತದ ಎಂತ?
ಏನ ಅಟ್ಟಕಾಸಿಲ್ಲ ಅಲ್ಲ ಮರೆಯ, ಅಟ್ಟಹಾಸ.
ಅಟ್ಟ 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 ಅಟ್ಟಹಾಸ. ಹಾ, ಅಟ್ಟಹಾಸ ಅಟ್ಟಹಾಸ. ಅಯ್ಯೋ,
ಅಟ್ಟಹಾಸನ ನಿನ್ ನಗಲಿಕ್ಕೆ ಜೋರಾಗಿ ನಗು.
ಅಂದ್ರೆ ನಮ್ಮ ಮನೆಗೆ ಹೋಗ್ಬೇಕಾದ್ರೆ ನಗ್ತೇನೆ.
ಮನೆಗೆ ಹೋದ್ಬೇಕಾದ್ರೆ ನನ್ ಕರ್ಮಕ್ಕ ನಗ್ತೀಯ ನಗ.
ಹಿ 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 ಹಿ
ಬೆಕ್ಕಿನ ನಗು ಅಲ್ಲ ಮರೆ, ಜೋರಾಗಿ ನಗ, ಜೋರಾಗಿ
ಜೋರಾಗಿ ನಗ್ಲಿಕ್ಕೆ
ನಗ.
ಅದೇ ಅದು ಹೇಗೆ ಹೇಗೆ ತೋರಿಸು ಒಂದು. ಹಾ, ಚಳಿಗೂ ಜೋರು ನಗ್ತಿ, ನೀನೇ ಮಾಡ್ಲಕ್ಕಿತ್ತಂತ. ಆ ಅಂಗಿ ತೆಗೆದು, ಆ ಅಂಗಿ ತೆಗೆದ್ರು ನೋಡೋರ್ ಬೇಕಲ್ಲ, ಅವ್ರ ಕಣ್ಣು ಏನು ಮಾಡೋದು ಮಾರ.
ನಗು ನಗು ನಗು.
ಹಾ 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 ಹಾ, ಸೂಪರ್ ಸೂಪರ್.
ಸೂಪರ್ ಸೂಪರ್ ಸೂಪರ್. ಸೈನಿಕನ ಕೂಗು.
ಸೈನಿಕ ಅಂತ ಕೂಗ್ತದೆ ಈಗ, ಆಯ್ತಾ? ಬೇಜಾರು ಮಾಡ್ಲಿಕ್ಕಿಲ್ಲ.
ರಾಜ, ಪಕ್ಕದ ರಾಜ್ಯದ ರಾಜರು ನಮ್ಮ ಮೇಲೆ ದಂಡೆತ್ತು ಬಂದಿದ್ದಾರೆ.
ಹಾ, ಒಳ್ಳೆ ಆಯ್ತಿದು. ಆ ಎಂಟಣಿ ಇತ್ತಲ್ಲ, ಒಂದಣಿ ಕೊಟ್ಟಿ ಕಳಿಸು, ಮುಗಿಸುವ ನಾಟಕ. ನಾ ಬರ್ತೆ ಆಯ್ತಾ, ಅವ ಕೊಡ್ತಾ ನಾವು ಹೋಯ್ತು ನಾಟಕ.
ಎಂತ ಮುಗಿಸುದ? ಏ ಏ ಏ ಎಂತ ಮುಗಿಸುದ? ಏಕೆ ಇನ್ನು ನಾಟಕ ಬಹಳ ಇದೆ ಮಾರಾಯ.
ನೀನೊಬ್ಬ ಜನ ಮರ. ಹಾ ಹೇಳು.
ಸೊಂಟದ ಮೇಲೆ ಕೈ, ಸೊಂಟ ಸೊಂಟ ಸೊಂಟದ ಮೇಲೆ ಕೈ.
ಹಾ,
ಎಂತ ಮಾಡಿದ್ದ?
ಸೊಂಟದ ಮೇಲೆ ಕೈ ಇಡೋದು
ನನ್ ಸೊಂಟದ ಮೇಲೆ ಕೈ ಇಡ್ಲಿಕ್ಕೆ ಯಾರೇ ಹೇಳಿದ್ ನಿಂಗೆ?
ನೀ ಹೇಳೋದಲ್ಲ ಸೊಂಟದ ಮೇಲೆ ಕೈ ಇಡ್ಲಿಕ್ಕೆ.
ನನ್ ಸೊಂಟ ಅಲ್ಲ ಮರ, ನಿನ್ ಸೊಂಟ ಅದು.
ನನ್ನವ ಆಯ್ತು ಮಾರ.
ಹಾ, ರಾಜನ ಮುಖದಲ್ಲಿ ತುಚ್ಛ ಭಾವ.
ಆಯ್ತು ಬಾವ, ಆಯ್ತು.
ಎಂತ ಮಾಡಿದ್ದ?
ಕಚ್ಚಿದ ಬಾವ, ಕಚ್ಚಿದೆ.
ನೀ ಕಚ್ಲಿಕ್ಕೆ ಯಾರ ಹೇಳಿದ್ದು?
ನೀ ಹೇಳೋದಲ್ಲ ನಾ ಕಚ್ಚಲಿಕ್ಕೆ? ಸುಮ್ಮ ಸುಮ್ಮನೆ ಕಡಿಗೆ ಅಂತ ನಾ ಹುಚ್ಚು ನಾಯಿಯ ಸಾವಿದು ಮರ ಜಾರ್ ಜಾರಿ ಹೋಗ್.
ಕಚ್ಚು ಭಾವ ಅಲ್ಲ ಮರೆ, ತುಚ್ಛ ಭಾವ,
ತುಚ್ಚ ತುಚ್ಚ ಹಾಗಂದ್ರೆ ಭಾಸ್ಕರ್ ಬಾವ ಅವ್ರು ಆಮೇಲೆ ಬರ್ತಾರೆ, ಹೋಗುವ.
ತಿರಸ್ಕಾರ ಭಾವ.
ಭಾಸ್ಕರ್ ಬಾವ ಆಮೇಲೆ ಬನ್ನಿ ಆಯ್ತಾ?
ಭಾಸ್ಕರ್ ಭಾವ ಆಮೇಲೆ ಬರ್ತಾರ.
ಅದೇ ಅವ್ರಿಗೆ ಹೇಳಿದೆ ನಾನು, ಆಮೇಲೆ ಬರ್ತಾರೆ.
ಈಗ ಸೈನಿಕನ ಕೂಗು.
ಸೈನಿಕ ಇನ್ನೊಮ್ಮೆ ಯಾಕೆ ಹೋಗ್ತದೆ, ಬೇಜಾರು ಮಾಡ್ಲಿಕ್ಕಿಲ್ಲ ಆಯ್ತಾ?
ರಾಜ, ಪಕ್ಕದ ರಾಜ್ಯದ ರಾಜರು ಸಮೀಪಕ್ಕೆ ಬಂದಿದ್ದಾರೆ.
ಹಾ, ನಿಂಗೆ ಆಗಲೇ ಹೇಳೋದಲ್ಲ ನಾನು, ಎಂತ ಪಿರಿ ಪಿರಿ ಮಾಡೋದು ನೀನು?
ಎಂತದು
ಒಂದಣಿ ಕೊಟ್ಟಿ ಕಳಿಸಿ ಅಂದಿದ್ದಲ್ಲ,
ಸಾವಿದು ಮರೆ.
ಮತ್ತೆಂತದ್ದು?
ಈಗ ಸೈನಿಕನ ಕೂಗು.
ಸೈನಿಕ ಅಂದ್ರೆ ಎಷ್ಟು ಬಾರಿ ಕೂಗ್ತದೆ ಮಾರ್ರೆ.
ರಾಜ, ಅವರಿಗೆ ನೀವು ಕಪ್ಪ ಕಾಣಿಕೆ ಕೊಡಬೇಕಂತೆ.
ಹಾ, ಇದಾಗುದಿಲ್ಲ, ಆಗುದಿಲ್ಲ ಇದು. ನಂಗೆ ಬರೋದೇ 4 ಕಪ್ಪೆ ಮಾರ್ರೆ, ಇನ್ನು ಅವರಿಗೆಲ್ಲಿ ಕೊಡೋದು ನಾನು? ಆಗುದಿಲ್ಲ ಅನ್ನಾಯ್ತಾ?
ಈಗ ನೀ ಕೇಳು, ನನ್ನ ಸೇನಾ ಪಡೆ ತಯಾರಿದೆಯಾ?
ಇದಾರ ಒಳ್ಳೇದು ಮಾಡಿದ್ದಲ್ಲ. ಏ, ನನ್ನ ಸೇವಿಗೆ ಒಡೆ ತಯಾರುಂಟೇನಾ? ತಯಾರುಂಟಾ? ತಯಾರುಂಟಾ? ನಾ ಹೋಗಿ ಊಟ ಮಾಡಿ ಬರ್ತಾ ಆಯ್ತಾ?
ಏ ಸೇವೆಗೆ ಊಟದ ಜೊತೆ ಕೊಡ್ತಾರೆ, ಬಾರ ಬಾರ, ಇನ್ನೊಂಚೂರು ಈಗ ಕೊಡುದಿಲ್ಲ.
ಈಗ ಕೊಡುದಿಲ್ಲ. ಅವ ನಂಗೆ ಸುಳ್ಳು ಹೇಳಿದ ಮತ್ತೆ. ಏ ಸುಳ್ಳು ಹೇಳ್ತೀಯನಾ? ಸುಳ್ಳು ಹೇಳ್ತೀಯ ನೀನು? ಆಮೇಲೆ ಸಿಗು ಆಯ್ತಾ?
ಏಯ್ ಮಾಡಿದ್ದೌದು, ಆದ್ರೆ ಆಮೇಲೆ ಕೊಡ್ತಾರೆ. ಮತ್ತೆ
ಆಮೇಲೆ ಸಾರಿ ಆಯ್ತಾ, ಬೇಜಾರು ಮಾಡ್ಲಿಕ್ಕಿಲ್ಲ.
ಸೇವಿಗೆ ಆಮೇಲೆ ಕೊಡ್ತಾರೆ.
ಹಾಂ,
ಈಗ ನನ್ನ ಸೇನಾ ಪಡೆ ತಯಾರಿದೆಯಾ ಕೇಳು.
ಸೇನಾ ಪಟ್ ಹಾಗಂದ್ರೆ ಆರ್ಮಿಯಾ?
ಆರ್ಮಿ ಆರ್ಮಿ.
ನೀವು ಒಮ್ಮೆಗೆ ಹೇಳಲಿಕ್ಕೆ ಮರೆ, ನಂಗೆ ಈ ಚಂದ ಬರ್ತ ಕಾಣ. ಏ ನನ್ನ ಆರ್ಮಿ ತಯಾರುಂಟನಾ? ತಯಾರುಂಟಾ? ನಾವೇ ಬರ್ತೆ ಆಯ್ತಾ?
ಏಯ್ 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 ಬಾಯಿಲಿ, ಎಲ್ಲಿ ಹೊಂಟಿದ್ದು?
ಅಲ್ಲ, ಆರ್ಮಿ ಜೊತೆ ಗುದ್ದಾಡೋಕೆ
ನಿನ್ನ ಆರ್ಮಿ ಜೊತೆ ನೀನೇ ಗುದ್ದಾಡುದ?
ನಾ ರಾಜನ, ಏನ್ ಬೇಕಾದ್ರೆ ಮಾಡ್ತೆ. ನೀ ಯಾರು ಕೇಳೋದು?
ಏ ಹಾಗೆಲ್ಲ ಹಾಗೆಲ್ಲ ಮಾಡಂಗಿಲ್ಲ ಮರೆ, ಇಲ್ಲಿದ್ದಾಗ ಮಾಡ್ಬೇಕು.
ನೀ ಯಾರು? ಎಲ್ಲಿ ತೋರಿಸೋದು?
ಇಲ್ಲಿದ್ದಾಗ ಇಲ್ಲಿದ್ದಾಗ.
ನಿಂಗೆ ಬೇಕಾದಾಗೆ ಬರ್ಕೊ ನೀನು ಆಯ್ತಾ?
ಈಗ ಸೈನಿಕನ ಕೂಗು.
ಸೈನಿಕಂದ್ರೆ ಎಷ್ಟು ಬಾರಿ ಕೂಗ್ತದೆ ಮರೆ, ಅವರಿಗೆಲ್ಲ ಬೇಜಾರಾಯ್ತಕ್ಕ, ಬೇಜಾರು ಮಾಡ್ಲಿಕ್ಕಿಲ್ಲ.
ರಾಜ, ನಮ್ಮ ಪಡೆಗಳು ಸೋತಾಗಿದೆ.
ಅಯ್ಯೋ,
ನೀ ಕೂತದ್ದೆಂತಕ?
ನಾ ರಾಜ, ನಾ ಕೂರ್ಲಿಕ್ಕಿದೆ.
ಇಲ್ಲ, ನೀ ಕೂರ್ಲಿಕ್ಕಿಲ್ಲ, ಎದ್ದೇಳು.
ನಮ್ಮ ಪಡೆಯಲ್ಲಿ ಸೋತಿದ್ದಾರೆ ಮರೆ, ನಾ ಕೂರ್ಲಿಕ್ಕಿದೆ.
ಪಡೆಗಳು ಸೋತ ನೀ ಯಾಕ ಕೂರ್ಲಿಕ್ಕೆ?
ನಾ ರಾಜನ, ಏನ್ ಬೇಕಾದ್ರೆ ಮಾಡ್ತೇನೆ, ನೀ ಯಾರು ಕೇಳಲಿಕ್ಕೆ?
ಇಲ್ಲ, ನೀ ಕೂರ್ಲಿಕ್ಕಿಲ್ಲ, ಎದ್ದೇಳು. ನೀ ಕೂರ್ಲಿಕ್ಕಿಲ್ಲ, ಎದ್ದೇಳು.
ನೀ ಒಂದು ಸಾವಿರ ಜನ ಎಲ್ಲಿ ತೋರಿಸೋದು?
ಮಾಡ್ಬೇಕು. ಇಲ್ಲಿದ್ದಾಗ ಇಲ್ಲಿದ್ದಾಗ.
ನಿಂಗೆ ಬೇಕಾದಾಗೆ ಬರ್ಕೊ ನೀನು ಆಯ್ತಾ?
ಈಗ ಸೈನಿಕನ ಕೂಗು.
ಸೈನಿಕಂದ್ರೆ ಎಷ್ಟು ಬಾರಿ ಕೂಗ್ತದೆ ಮರೆ, ಅವರಿಗೆಲ್ಲ ಬೇಜಾರಾಯ್ತಕ್ಕ, ಬೇಜಾರು ಮಾಡ್ಲಿಕ್ಕಿಲ್ಲ.
ರಾಜ, ನಮ್ಮ ಪಡೆಗಳು ಸೋತಾಗಿದೆ.
ಅಯ್ಯೋ,
ನೀ ಕೂತದ್ದೆಂತಕ?
ನಾ ರಾಜ, ನಾ ಕೂರ್ಲಿಕ್ಕಿದೆ.
ಇಲ್ಲ, ನೀ ಕೂರ್ಲಿಕ್ಕಿಲ್ಲ, ಎದ್ದೇಳು.
ನಮ್ಮ ಪಡೆಯಲ್ಲಿ ಸೋತಿದ್ದಾರೆ ಮರೆ, ನಾ ಕೂರ್ಲಿಕ್ಕಿದೆ.
ಪಡೆಗಳು ಸೋತ ನೀ ಯಾಕ ಕೂರ್ಲಿಕ್ಕೆ?
ನಾ ರಾಜನ, ಏನ್ ಬೇಕಾದ್ರೆ ಮಾಡ್ತೇನೆ, ನೀ ಯಾರು ಕೇಳಲಿಕ್ಕೆ?
ಇಲ್ಲ, ನೀ ಕೂರ್ಲಿಕ್ಕಿಲ್ಲ, ಎದ್ದೇಳು. ನೀ ಕೂರ್ಲಿಕ್ಕಿಲ್ಲ, ಎದ್ದೇಳು.
ನೀ ಒಂದು ಸಾವಿರ ಜನ ಮರೆ, ಒಂದು ಕೂರ್ಲಿಕ್ಕೆ ಬಿಡೋದಿಲ್ಲ, ಊಟ ತರಿಸೋದಿಲ್ಲ, ಎಂತಿಲ್ಲ. ಇದೊಂದು ಜಾರಿ ಜಾರಿ ಹೋಗ್ತದೆ.
ಕತ್ತಿ ತೆಗಿ, ಕತ್ತಿ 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 ತೆಗಿ, ಕತ್ತಿ ತೆಗಿ, ಕತ್ತಿ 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 ತೆಗಿಯಾ.
ಹಾ, ಎತ್ತಿ ಇದು ಹೇಗೆ ತೆಗೆದು?
ಕೈಯಲ್ಲಿ ಹಿಡಿಯ.
ಅಲ್ಲ, ನೀ ಹೇಳೋದಲ್ಲ ಕತ್ತಿ ತೆಗೆದು ಬಿಸಾಡು ಅಂತ.
ಕತ್ತಿ ತೆಗಿ, ಕತ್ತಿ ತೆಗೆದು ಕೈಯಲ್ಲಿ ಹಿಡಿಯ.
ಹಾ.
ಅದ್ ತೆಗಿಯ, ಅದ್ ತೆಗಿಯ.
ಹಾ, ಎರಡು ಕತ್ತಿ ಆಯ್ತು ತಗೋ, ನೀನೊಂದು ತಗೋ ನಾನೊಂದು ತಗೋ, ಚುಚ್ಚಿ ಸಾಯಿಸು, ಮುಗಿಸುವ.
ಏ, ಅದ್ ಅಲ್ಲಿ ಇಡ್ಲಿಕ್ಕ ನಾನು ಸೊಂಟದ ಮೇಲೆ ಹಿಡಿಯ.
ಅಲ್ಲ, ನಾಟಕ ಮುಗಿಸುವ, ನೀನೊಂದ್ರಲ್ಲಿ ಚುಚ್ಚು ನಾವೊಂದ್ರಲ್ಲಿ ಚುಚ್ಚು.
ಮಾಡಂಗಿಲ್ಲ, ನೀ ಸೊಂಟದಲ್ಲಿ ಹಿಡಿ ಅದನ್ನ.
ಅದು ಇದ ಇದ
ಇದು ಅದು ಅದು. ಹಾ,
ಇದು ಆಗುದಿಲ್ಲ, ಇಲ್ಲಿ ಬದಿಗೆ ಇಡ್ತು,
ಈ ಕೈಯಲ್ಲಿ ಗಟ್ಟಿ ಹಿಡಿ.
ಗಟ್ಟಿ ಹಿಡ್ದಿದೆ.
ನಾನು ಕರುನಾಡಿನ ಅದೆಂತಲ್ಲ ಅಲ್ಲಾಡ್ಸುದು? ಕತ್ತಿ ಕೈಯಲ್ಲಿ ಹಿಡಿಯ,
ಹಾ, ನೀವು ಒಮ್ಮೆಗೆ ಹೇಳಲಿಕ್ಕೆ ಮಾರ್ರೆ, ಕೂಗ್ಲಿಕ್ಕಿಲ್ಲ, ಕೊಚ್ತೇನೆ ನಿನ್ನ.
ಕೈಯಲ್ಲಿ ಹಿಡಿ, ಕೈಯಲ್ಲಿ ಹಿಡಿ, ಕೈಯಲ್ಲಿ ಹಿಡಿ.
ಹಾ, ಓ ಇದು ಬಡ್ಡ ಆಯ್ತು, ಎಣಿಸಿಕೊಂಡು ಬಾ ಹೋಗು. ಬಡ್ಡ ಆಯ್ತಾ ಇದು? ಆಗುದಿಲ್ಲ ಇದ್ರಲ್ಲಿ ಹೊಡೆದಾಡೋಕೆ.
ನಾಟಕ ಮುಗಿದ್ಮೇಲೆ ಹೇಳಿಸುವ. ಈಗ ಕತ್ತಿ ಕೈಯಲ್ಲಿ ಹಿಡಿಯ,
ಅಲ್ಲ, ಈಗ ಬೇಕಲ್ಲ, ಬಡ್ಡ ಆಯ್ತು ಇದು. ಅಲ್ಲ, ಬಡ್ಡ ಆಯ್ತಲ್ಲ ಇದ.
ಕೈಯಲ್ಲಿ ಹಿಡಿಯ, ಎತ್ತಿ ಹಿಡಿಯ, ಒಂಚೂರು ಕೆಳಗಿಳಿಸು,
ಹೀಗೆ ಹೀಗೆ ಇದೆಲ್ಲ ಉದುರೋಯ್ತು.
ಹಿಡಿಯ.
ಹಾ,
ಈಗ ಕೇಳು, ನಾನು ಕರುನಾಡಿನಲ್ಲಿ ರಾಜ, ನಾನು ಕರುನಾಡಿನಲ್ಲಿ ರಾಜ.
ಎಂತ? ಏ, ಇದು ಆಗೋದಿಲ್ಲ, ನಾ ಎಲ್ಲ ಕಾಡಿನಲ್ಲಿ ರಾಜ ಆಗ್ಲಿಕ್ಕೆ ಹೋಗೋದು.
ಹೇಳ,
ಈ ಏನು ಹೇಳಲಿಕ್ಕೆ?
ನಾನು ಕರುನಾಡಿನಲ್ಲಿ ರಾಜ,
ನಾನು ನಾನು ಎಂತದ?
ಕರುನಾಡಿನಲ್ಲಿ ರಾಜ.
ನಾನು ಕಾಡು ನಾಡಿನಲ್ಲಿ ರಾಜ.
ಕಾಡು ನಾಡಲ್ಲ ಮರೆ, ಕರುನಾಡು do do do, Karunadu do do.
ಓ, ಇದಾ ನಾಟು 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 ಆಯ್ತು ಮಾರ. ಹಾ,
ನಿಂಗ್ ನಾಟು ನಾಟು ಡ್ಯಾನ್ಸ್ ಯಾರ ಮಾಡ್ಲಿಕ್ಕೆ ಹೇಳಿದ್ದು?
ಅಲ್ಲ, ನೀ ಹೇಳಿದಲ್ಲ ನಾಟು ನಾಟು, ನಾವು ಕುಣದು.
ಕರುನಾಡು, ನಾಟು ನಾಟು ಅಲ್ಲ.
ಆಯ್ತು. ಹಾ, ಕಾಡು ನಾಡಿನಲ್ಲಿ ರಾಜ.
ಒಂದೊಂದು ಸಾವಿರದ ಭಾಷೆ ಬರೀ. ಈಗ ಸೈನಿಕನ ಕೂಗು.
ಸೈನಿಕ ಅಂತ ಎಷ್ಟು ಬಾರಿ ಕೂಗ್ತದೆ ಮಾರ. ಏ, ಕೂಗುಕಿಲ್ಲ ಆಯ್ತಾ ಈಗ ಹೇಳಿದ್ದಾನೆ.
ರಾಜ, ನಮ್ಮ ಅರಮನೆಗೆ ಬೆಂಕಿ ಬಿದ್ದಿದೆ.
ಹಾ, ನೀ ಅದಕ್ಕೆ ನೀರ್ ಹಾಕಿ ಬಾ ಹೋಗು, ನಾ ಮನೆಗೆ ಹೋಗ್ತೇನೆ, ನೀ ನೀರ್ ಹಾಕಿ ಮನೆಗೆ ಹೋಗು ಹೋಗು.
ನೀರ ಏಯ್ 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 ಏಯ್, ನೀರ್ ಹಾಕ್ಲಿಕ್ಕೆ ಅದು ಕಿಡಿಯಲ್ಲ ಮರೆಯ, ಹೊತ್ತಿ ಉರಿಯುದು.
ಮತ್ತೆ ಎಂತ? ಯಾರು ಹೇಳಿದ ಅದು ಕತ್ತಿ ಉರ್ಲಿಕ್ಕೆ? ಏ ಸಣ್ಣವರಿಗೆ ಯಾರವ?
ಅದ್ ಬೆಂಕಿ ಅದ್ರಿಷ್ಟದಂತೆ ಉರಿತದ.
ನಾ ರಾಜ, ನನ್ನ ಇಷ್ಟದ, ನಾ ಮನೆ ಹೋಗ್ತೇನೆ, ನಾ ಬರೋದಿಲ್ಲ.
ಏಯ್, ಅದ್ ಅದ್ರಿಷ್ಟದಂತೆ ಉರಿತದ. ನೀವು ಓಡಿ ಹೋಗ, ಅರಮನೆಯಿಂದ ಓಡಿ ಹೋಗ.
ಇಲ್ಲ, ನಾ ಈ ಬಾರಿ ಇಲ್ಲೇ ಇರ್ತೇನೆ.
ಇಲ್ಲಿ.
ಫ್ರೆಂಡ್ಸ್, ವಿಡಿಯೋ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಬಹಳ ಚೆನ್ನಾಗಿ ನಮಗೆಲ್ಲ ಒಂದು ರಸದೌತಣವನ್ನು ನೀಡಿದರು, ನಕ್ಕು ನಗಿಸಿದ್ರು. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.